ಆತ್ಮೀಯ ವೀಕ್ಷಕರೇ, ನಮ್ಮ Pratham Sanskar ವಾಹಿನಿಯ ಈ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ರತ್ನಾಕರ ದೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ತಾಯಿ ಭಾರತೀಯ ಕಿರೀಟ ಅಥವಾ ಮುಕುಟವೇ ನಮ್ಮ ಹಿಮಾಲಯ ಪರ್ವತ ಶ್ರೇಣಿಗಳು. ಅದನ್ನು ಮುಟ್ಟಲು ಬಂದವರನ್ನು ಸುಮ್ಮನೆ ಬಿಡಲು ಸಾಧ್ಯವೇ? ಜುಲೈ ಇಪ್ಪತ್ತಾರು ದೇಶಭಕ್ತ ಭಾರತೀಯರ ಪಾಲಿಗೆ ಅವಿಸ್ಮರಣೀಯ ದಿನ. ಅದು ಕಾರ್ಗಿಲ್ ವಿಜಯ ದಿನ. ಭಾರತದ ಮೇಲೆ ದಂಡೆತ್ತಿ ಬಂದ ಪಾಕಿಸ್ತಾನಿ ಸೇನೆಯನ್ನು ನಮ್ಮ ವೀರಯೋಧರು ಬಗ್ಗುಬಡಿದ ದಿನ. ಎರಡೂವರೆ ತಿಂಗಳುಗಳಿಗೂ ಹೆಚ್ಚು ಕಾಲ ನಡೆದ ರಣರೋಚಕ ಯುದ್ಧದಲ್ಲಿ ನಮ್ಮ ವೀರ ಯೋಧರ ಶೌರ್ಯ ಕಂಡು ಬೆಚ್ಚಿ ಬಿದ್ದ ಪಾಕಿಸ್ತಾನದ ಕ್ರಿಮಿಗಳು ಭಾರತದ ಮುಂದೆ ಮಂಡಿಯೂರಿ ಶರಣಾದ ದಿನ. tigerhills ಮೇಲೆ ನಮ್ಮ ತ್ರಿವರ್ಣ ಧ್ವಜ ಹೆಮ್ಮೆಯಿಂದ ಹಾರಾಡಿದ ದಿನ. ಇದು ಭಾರತದ ಪಾಲಿಗೆ ವಿಜಯ ದಿನ. ಈ ವರ್ಷ ಇಡೀ ದೇಶ ಇಪ್ಪತ್ತೈದನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಸಂಭ್ರಮವನ್ನು ಆಚರಿಸುತ್ತಿದೆ. ಈ ಐತಿಹಾಸಿಕ ದಿನದಂದು ಕಾರ್ಗಿಲ್ ಯುದ್ಧ ಮತ್ತು ನಮ್ಮ ವೀರಯೋಧರ ಸಾಹಸ, ತ್ಯಾಗ, ಬಲಿದಾನಗಳನ್ನು ನಿಮಗೆ ಪರಿಚಯಿಸುವ ಸಣ್ಣ ಪ್ರಯತ್ನವನ್ನು ನಮ್ಮ Pratham Sanskar ವಾಹಿನಿ ಈ ವಿಡಿಯೋ ಮೂಲಕ ಮಾಡುತ್ತಿದೆ. ತಪ್ಪದೇ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ವೀರ ಯೋಧರ ಸಾಹಸಗಾಥೆಯನ್ನು ಮನೆ ಮನೆಗೂ ತಲುಪಿಸಲು ಸಹಕರಿಸಿ. ಕಾರ್ಗಿಲ್ ಕದನದ ವೀರಗಾಥೆ ಪ್ರತಿ ಪೀಳಿಗೆಯನ್ನು ತಲುಪಬೇಕೆಂಬುದೇ ನಮ್ಮ ಉದ್ದೇಶ. ಮೇ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಪ್ರಾರಂಭವಾದ ಕಾರ್ಗಿಲ್ ಕದನ ಜುಲೈ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಪಾಕಿಸ್ತಾನಿ ಆಕ್ರಮಣಕಾರರು ಭಾರತದ ಮುಂದೆ ಶರಣಾಗುವ ಮೂಲಕ ಕೊನೆಗೊಂಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಫೆಬ್ರವರಿಯಲ್ಲಿ ಲಾಹೋರ್ ಒಪ್ಪಂದದ ಹೆಸರಿನಲ್ಲಿ ಭಾರತದೊಂದಿಗೆ ಶಾಂತಿ ಕಾಪಾಡುವುದಾಗಿ ಒಪ್ಪಂದಕ್ಕೆ ಸಹಿ ಹಾಕಿದ ಪಾಕಿಸ್ತಾನ ಮುಂದೆ ಶಾಂತಿಯ ಮುಖವಾಡ ಧರಿಸಿ ಭಾರತದೊಂದಿಗೆ ಸ್ನೇಹ ಹಸ್ತ ಚಾಚುವ ನಾಟಕ ಮಾಡುತ್ತಾ ಬೆನ್ನ ಹಿಂದೆ ತನ್ನ ಸೈನಿಕರನ್ನು ಭಾರತದ ಗಡಿಯೊಳಗೆ ನುಸುಳಿಸಿತ್ತು. ಕಾರ್ಗಿಲ್ ಗುಡ್ಡದ ಮೇಲೆ ಸುರಕ್ಷಿತ ಸ್ಥಾನಗಳಲ್ಲಿ ಅವಿತು ಕುಳಿತ ಪಾಕಿಸ್ತಾನಿ ಸೈನಿಕರು ಮೇ ತಿಂಗಳ ಪ್ರಾರಂಭದಲ್ಲೇ ನಮ್ಮ ಯೋಧರ ಮೇಲೆ ಆಕ್ರಮಣ ಮಾಡಲು ಪ್ರಾರಂಭಿಸಿದ್ದರು. ಮೊದಲಿಗೆ ಯಾರೋ ಒಂದಿಷ್ಟು ಉಗ್ರರು ಗಡಿಯೊಳಗೆ ನುಸುಳಿ ಬಂದಿರಬಹುದು, ಸೈನಿಕರ ಮೇಲೆ ಆಕ್ರಮಣ ಮಾಡುತ್ತಿರಬಹುದು ಎಂದೆನಿಸಿದರೂ ಕೆಲವೇ ದಿನಗಳಲ್ಲಿ ಆ ಊಹೆ ತಪ್ಪೆಂದು ಭಾರತಕ್ಕೆ ಮನವರಿಕೆಯಾಯಿತು.
ಗಡಿಯೊಳಗೆ ನುಸುಳಿ ಬಂದಿದ್ದ ಪಾಕಿಸ್ತಾನಿ ಸೈನಿಕರು ಕಾರ್ಗಿಲ್ ಗುಡ್ಡದ ಮೇಲಿದ್ದ ನಮ್ಮ ಭಾರತೀಯ ಸೈನಿಕರ ಬಂಕರ್ಗಳನ್ನೇ ಆಕ್ರಮಿಸಿ ನಮ್ಮ ಮದ್ದುಗುಂಡುಗಳನ್ನೇ ಬಳಸಿ ನಮ್ಮ ಸೈನಿಕರ ಮೇಲೆ ದಾಳಿ ಮಾಡಲು ಪ್ರಾರಂಭಿಸಿದ್ದರು. ಐದು ಸಾವಿರದ ಅರವತ್ತೆರಡು ಮೀಟರ್ ಎತ್ತರದ tigerhill ಮೇಲೆ ಕುಳಿತಿದ್ದ ಪಾಕಿಸ್ತಾನಿ ಸೈನಿಕರು ನಮ್ಮ ಯೋಧರ ಮೇಲೆ ಮದ್ದುಗುಂಡುಗಳ ದಾಳಿ ಮಾಡುವುದು ಬಿಡಿ, ಬದಲಿಗೆ ಆಯಕಟ್ಟಿನ ಜಾಗಗಳಲ್ಲಿ ಅವರು ಗುಡ್ಡ ಏರುತ್ತಿರುವಾಗ ಮೇಲಿಂದ ಒಂದು ಬಂಡೆಯನ್ನು ತಳ್ಳಿಬಿಟ್ಟರೂ ಅದರಿಂದ ರಕ್ಷಿಸಿಕೊಳ್ಳಲು ನಮ್ಮ ಯೋಧರಿಗೆ ಜಾಗ ದೊರೆಯುತ್ತಿರಲಿಲ್ಲ. ಅಂತಹ ಭಯಾನಕವಾದ ಆಯಕಟ್ಟಿನ ತಾಣವಾಗಿತ್ತು ಕಾರ್ಗಿಲ್ ಯುದ್ಧರಂಗ. ಎಂಬತ್ತು ದಿನಗಳಿಗೂ ಹೆಚ್ಚು ಕಾಲ ನಡೆದ operationvijay ಹೆಸರಿನ ಈ ಯುದ್ಧದಲ್ಲಿ bharat ತನ್ನ ಆರ್ನೂರ ಎಪ್ಪತ್ನಾಲ್ಕು ವೀರ ಯೋಧರನ್ನು ಕಳೆದುಕೊಂಡಿತ್ತು. ಸಾವಿರದ ಮುನ್ನೂರಕ್ಕೂ ಅಧಿಕ ಯೋಧರು ಗಾಯಗೊಂಡಿದ್ದರು. ಆದರೆ ಛಲಬಿಡದ ನಮ್ಮವರು ಇಪ್ಪತ್ತಾರು ಜುಲೈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು tigerhill ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿಯೇ ಬಿಟ್ಟರು. ಈ ಯುದ್ಧದಲ್ಲಿ ಅಪ್ರತಿಮ ಸಾಹಸ ಮತ್ತು ಹೋರಾಟ ನಡೆಸಿದ ಹತ್ತೊಂಬತ್ತು ವರ್ಷದ ಆನರರಿ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ ಮತ್ತು ಇಪ್ಪತ್ಮೂರು ವರ್ಷದ ಮೇಜರ್ ಸಂಜಯ್ ಕುಮಾರ್ ಜೊತೆಗೆ ಕಾರ್ಗಿಲ್ ಕದನದಲ್ಲಿ ಕೆಚ್ಚೆದೆಯ ಹೋರಾಟ ನಡೆಸುತ್ತಾ ಪ್ರಾಣಾರ್ಪಣೆಗೈದ ಇಪ್ಪತ್ನಾಲ್ಕು ವರ್ಷದ ಕ್ಯಾಪ್ಟನ್ manojkumarpandey ಮತ್ತು ಇಪ್ಪತ್ತೈದು ವರ್ಷದ ಕ್ಯಾಪ್ಟನ್ vikrambatra ಅವರುಗಳಿಗೆ ಸೇನೆಯ ಅತ್ಯುನ್ನತ ಗೌರವವಾದ paramvirchakra ನೀಡಿ ಗೌರವಿಸಲಾಯಿತು. ಒಂದೆಡೆ ಈ ಯುದ್ಧದಲ್ಲಿ ಭಾಗವಹಿಸಿದ ಹತ್ತೊಂಬತ್ತು ವರ್ಷದ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ paramvirchakra ಪ್ರಶಸ್ತಿ ಪಡೆದ ದೇಶದ ಅತಿ ಕಿರಿಯ ಯೋಧ ಎಂಬ ಗೌರವಕ್ಕೆ ಪಾತ್ರರಾದರೆ, ತಮ್ಮ ಅಪ್ರತಿಮ ಸಾಹಸಕ್ಕೆ paramvirchakra ಪ್ರಶಸ್ತಿ ಪಡೆದ ಕ್ಯಾಪ್ಟನ್ manojkumarpandey ಮತ್ತು ಕ್ಯಾಪ್ಟನ್ vikrambatra ನಮ್ಮ ತ್ರಿವರ್ಣ ಧ್ವಜ ಹೊದ್ದು ಹುತಾತ್ಮರಾದರು. ಇದೇ ಯುದ್ಧದಲ್ಲಿ ಕೆಚ್ಚೆದೆಯ ಹೋರಾಟ ಪ್ರದರ್ಶಿಸಿದ colonel Sonam Wangchuk, major Vivek Gupta, major Rajesh Singh Adhikari, major Padmapani Acharya, captain Anuj Nair, captain Naikej Hakao Kangaroos, captain Keishing Clifford, lieutenant Balwan Singh, Naik Digendra Kumar ಮತ್ತು ಸಿಪಾಯಿ ಇಮಾಲಿಕುಂ ಅವರುಗಳಿಗೆ mahavirchakra ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಆ ಹತ್ತು ಮಂದಿಯ ಪೈಕಿ ಆರು ಮಂದಿಗೆ mahavirchakra ದೊರೆತದ್ದು ಮರಣೋತ್ತರವಾಗಿ, ಅಂದರೆ ದೇಶಕ್ಕಾಗಿ ಅವರು ಪ್ರಾಣಾರ್ಪಣೆಗೈದ ನಂತರ.
kargil ಯುದ್ಧದಲ್ಲಿ ಹೋರಾಡಿ ಬಲಿದಾನಗೈದ ವೀರ ಯೋಧರ ನೆನಪಿಗಾಗಿ kargilನ ದ್ರಾಸ್ನಲ್ಲಿ kargil ಯುದ್ಧ ಸ್ಮಾರಕವನ್ನು ನಿರ್ಮಿಸಲಾಗಿದೆ. ಇದು ನಮ್ಮ ವೀರ ಯೋಧರ ಶೌರ್ಯ ಮತ್ತು ಬಲಿದಾನವನ್ನು ಸದಾ ನೆನಪಿಸುತ್ತಿರುತ್ತದೆ. ಆತ್ಮೀಯ ವೀಕ್ಷಕರೇ, ಈ ಎಲ್ಲ ವೀರರು ಗಡಿಯಲ್ಲಿ ಹೋರಾಡುವಾಗ ಅವರಿಗೆ ತಾಯಿ ಭಾರತಿಯ ಸುರಕ್ಷತೆ ಬಿಟ್ಟು ಬೇರಾವ ಬಯಕೆಯೂ ಇರಲಿಲ್ಲ. ಈ ನೆಲದ ಒಂದಿಂಚು ಭೂಭಾಗವನ್ನು ಬಿಟ್ಟುಕೊಡುವುದಿಲ್ಲ ಎಂಬುದಷ್ಟೇ ಅವರ ಧ್ಯೇಯವಾಗಿತ್ತು. ಅದಕ್ಕಾಗಿ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೈದು ವರ್ಷಗಳ ಯುವ ತರುಣರು ತಮ್ಮ ಸರ್ವಸ್ವವನ್ನು ಬಿಟ್ಟು ದೇಶಕ್ಕಾಗಿ ಪ್ರಾಣಾರ್ಪಣೆಗೈದರಲ್ಲ, ಅವರ ತ್ಯಾಗಕ್ಕೆ ನಾವು ಬೆಲೆ ಕಟ್ಟಲು ಸಾಧ್ಯವೇ? ಇಂತಹ ವೀರ ಯೋಧರ ದೇಶಪ್ರೇಮ ಮತ್ತು ಕೆಚ್ಚೆದೆಯ ಹೋರಾಟವೇ ನಮ್ಮ ದೇಶವನ್ನು ಸುರಕ್ಷಿತವಾಗಿಟ್ಟಿರುವುದು. ಪ್ರತಿದಿನ ನಾವು ಮನೆಯಲ್ಲಿ ನೆಮ್ಮದಿಯಾಗಿ ನಿದ್ರಿಸುತ್ತಿದ್ದೇವೆಂದರೆ ಗಡಿಯಲ್ಲಿ ಯೋಧರು ನಿದ್ದೆಗೆಟ್ಟು ನಮ್ಮನ್ನು ಕಾಯುತ್ತಿದ್ದಾರೆ ಎಂಬ ಭರವಸೆಯಿಂದ ಅಷ್ಟೆ. ಅವರಿಗೆ ನಾವು ಎಷ್ಟು ಧನ್ಯವಾದ ತಿಳಿಸಿದರೂ ಅದು ಕಡಿಮೆಯೇ. ನಮ್ಮ ಯೋಧರಿಗೆ ನಾವು ಏನನ್ನೂ ಕೊಡಲು ಸಾಧ್ಯವಿಲ್ಲ, ನಮ್ಮ ಪ್ರೀತಿ ಮತ್ತು ಗೌರವವನ್ನು ಬಿಟ್ಟು. ಈ ಇಪ್ಪತ್ತೈದನೇ ವರ್ಷದ kargil ವಿಜಯೋತ್ಸವದ ಸಂದರ್ಭದಲ್ಲಿ ನಮ್ಮ ದೇಶದ ಎಲ್ಲ ರಣಕಲಿಗಳಿಗೆ ಹೆಮ್ಮೆಯಿಂದ ನಮಿಸೋಣ. ದೇಶ ಮತ್ತು ದೇಶವಾಸಿಗಳ ಸುರಕ್ಷತೆಗೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿರುವ ಅವರಿಗೆ ವಿನಮ್ರತೆಯಿಂದ ಧನ್ಯವಾದಗಳನ್ನು ತಿಳಿಸೋಣ. ನಮ್ಮ Pratham Sanskar ವಾಹಿನಿಯ ಪರವಾಗಿ ಎಲ್ಲ ವೀರ ಯೋಧರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ನೆನಪಿರಲಿ, ನಮ್ಮ ತ್ರಿವರ್ಣ ಧ್ವಜ ಹಾರಾಡುತ್ತಿರುವುದು ಬೀಸುವ ಗಾಳಿಯಿಂದಲ್ಲ, ಬದಲಿಗೆ ಅದನ್ನು ರಕ್ಷಿಸುತ್ತಾ ಉಸಿರು ಚೆಲ್ಲಿದ ಪ್ರತಿ ಯೋಧನ ಉಸಿರಿನ ಬಲದಿಂದ. bharatmata ಕಿ ಜೈ, ಜೈ ಭಾರತೀಯ ಸೇನಾ.